ಕತೆಗಳಿಗಾಗಿ ನೆಲದಜ್ಜನನ್ನು ಬೇಡುವುದು, ಕಾಡುವುದು ತಿಂಗಳು ಪದವು ಎಂಬ ಊರಿಗೆ ಸಾಮಾನ್ಯ ಸಂಗತಿ. ತಿಂಗಳ ಪದವಿಗೆ ನೆಲದಜ್ಜ ಒಂದು ರೂಪಕದಂತಿದ್ದರು. ತಿಂಗಳ ಪದವಿನಲ್ಲಿ ಏನೇ ನಡೆದರೂ ಅದರ ವರ್ಣನೆಯಿಂದ ಕೂಡಿದ ನಿರೂಪಣೆ ಅವರ ಬಾಯಲ್ಲೇ ಕೇಳಬೇಕು. ಜಗಜಗಿದು ಎಲೆ ಅಡಿಕೆಯ ಕೆಂಪು ರಸವನ್ನು ತೆಂಗಿನ ಮರದ ಬುಡಕ್ಕೆ ಹೋಗಿ ಉಗುಳಿ ಬಂದು ಇನ್ನೊಂದು ಅಡಿಕೆ ತುಂಡನ್ನು ಬಾಯಿಗೆ ಹಾಕಿದರೆ ಸಾಕು, ಅನೇಕ ಕತೆಗಳು ಬಾಲ ಮಡಿಸಿ ಅಜ್ಜನ ಕೈಕಾಲು ನೆಕ್ಕುತ್ತವೆ. ಕೆಲವೊಮ್ಮೆ ದೊಡ್ಡದೊಂದು ಹೊಗೆಸೊಪ್ಪಿನ ತುಂಡಿಗೆ ಸುಣ್ಣ ಸೇರಿಸಿ ಅಂಗೈಯಲ್ಲಿ ತಿಕ್ಕಿ ತಿಕ್ಕಿ ಬಾಯಿಗೆ ಹಾಕಿ ಜಗಿದು ಅದರ ರಸವನ್ನೆಲ್ಲ ಹೀರಿ ಕ್ಯಾಕ್ ಕ್ಯಾಕ್ ಎಂದು ಕ್ಯಾಕರಿಸಿ ಉಗಿದರೆ ಸಾಕು, ಬಾಯಿ ತುಂಬ ಕತೆಗಳು ಉದುರಿ ಕೆಂಡದಂಥ ಕತೆಗಳ ಗುಡ್ಡೆಯಾಗುತ್ತಿತ್ತು. ಊರಿನ ಮಕ್ಕಳು ಆ ಗುಡ್ಡೆಯ ಸುತ್ತ ಕುಳಿತು ತಮ್ಮ ಉಸಿರನ್ನು ಬಿಸಿ ಮಾಡುತ್ತಿದ್ದರು. ತಿಂಗಳ ಪದವನ್ನು ಹಿಂದೆ ಪಾಂಡವರು ಒಂದು ತಿಂಗಳಲ್ಲಿ ನಿರ್ಮಿಸಿದರು. ಆದುದರಿಂದಲೇ ಈ ಊರು ತಿಂಗಳು ಪದವಾಯಿತು. ವರ್ಷದ ಪ್ರತಿ ವ್ಯಾಸ ಹುಣ್ಣಿಮೆಯ ದಿನ ಪಾಂಡವರು ತಿಂಗಳು ಪದವಿಗೆ ಬಂದು ಒಂದು ಪ್ರದಕ್ಷಿಣೆ ಹಾಕಿ ಹೋಗುತ್ತಾರೆ ಎಂದು ಅಜ್ಜ ಒಂದು ಸಲ ಹೇಳಿದಾಗ, ತುಂಟ ಹುಡುಗನೊಬ್ಬ ಪಾಂಡವರು ಸ್ವರ್ಗಾರೋಹಣ ಮಾಡುತ್ತಿದ್ದಾಗ ಒಬ್ಬೊಬ್ಬರೇ ಸತ್ತು ಕೊನೆಗೆ ಧರ್ಮರಾಯ ಮಾತ್ರ ಉಳಿಯುತ್ತಾನೆಂದು ನೀವೇ ಹೇಳಿದ್ದೀರಿ, ಮತ್ತೆ ಹೇಗೆ ಪಾಂಡವರು ಬರುತ್ತಾರೆ ಎಂದು ಅಜ್ಜ ಹೇಳಿದ ಕಥೆಯನ್ನು ನೆನಪಿಸಿ ಅವರಿಗೆ ತಿರುಮಂತ್ರ ಹಾಕಿದ್ದ. ಅದು ಹಾಗಲ್ಲ ಮಗು, ಸ್ವರ್ಗಕ್ಕೆ ಹೋದ ಧರ್ಮರಾಯ ತಾನೊಬ್ಬನೇ ಸ್ವರ್ಗದಲ್ಲಿ ಇರಲಾರೆ, ತಮ್ಮಂದಿರು ಬೇಕೇ ಬೇಕು ಎಂದಾಗ ಆತನ ಅಪ್ಪನಾದ ಯಮನೇ ಆತನ ತಮ್ಮಂದಿರನ್ನು ಜೊತೆ ಸೇರಿಸಿರಂತೆ. ಯಮದೇವ ಮಾಡಿದ ಉಪಕಾರಕ್ಕೆ ತಾವೇನು ಪ್ರತ್ಯುಪಕಾರ ಮಾಡಬೇಕೆಂದು ಧರ್ಮರಾಯ ಕೇಳಿದಾಗ ಯಮದೇವನು ತನಗೆ ಭೂಲೋಕದಲ್ಲಿ ಒಂದು ಸಿಂಹಾಸನ ಮಾಡಿಕೊಡಿ ಎಂದನಂತೆ. ಹಾಗೆ ಪಾಂಡವರೆಲ್ಲ ಸೇರಿ ಒಂದು ತಿಂಗಳಲ್ಲಿ ಕಟ್ಟಿದ ಸಿಂಹಾಸನವೇ ಈ ತಿಂಗಳ ಪದವು. ಇದರ ಪಾವಿತ್ರ್ಯತೆಯನ್ನು ನಾವು ಇಲ್ಲಿಯವರೆಗೆ ರಕ್ಷಿಸಿಕೊಂಡು ಬಂದಿದ್ದೇವೆ, ಇನ್ನು ಮುಂದಿನದು ನಿಮ್ಮವರ ಕೈಯಲ್ಲಿದೆ ಎಂದು ತಮ್ಮ ಹಿರಿಯರಿಂದ ಬಂದ ಅಮೂಲ್ಯ ಅಧಿಕಾರ ಎಂಬಂತೆ ನೆಲದಜ್ಜ ಹೇಳಿದ್ದರು. ಊರಿಗೆ ಕೆಟ್ಟ ಹೆಸರು ತರುವ ಯಾವುದೇ ಕೆಲಸವನ್ನು ಕಂಡರೂ ಕೇಳಿದರೂ ನೆಲದಜ್ಜ ಅದನ್ನು ಉಗ್ರವಾಗಿ ಪ್ರತಿಭಟಿಸುತ್ತಿದ್ದರು. ಉಮೇಶ ಕಾರಂತರ ಅಂಗಡಿಯಲ್ಲಿ ಕುಳಿತಿದ್ದಾಗ ಊರಿಗೊಂದು ಬಾರು ಬರುತ್ತದೆ ಎಂಬ ಸುದ್ದಿ ಕೇಳಿ ಮೈಯೆಲ್ಲ ಕೆಂಡವಾಗಿ ಉರಿದು ಹೋಗಿದ್ದರು. ಇದರ ಪರಿಣಾಮವೇ ಊರಿಗೊಂದು ಬಾರು ಬೇಡ, ಊರಿಗೊಂದು ಶಾಲೆ ಕೊಡಿ ಎಂಬ ಆಂದೋಲನ. ಊರಿನವರೆಲ್ಲ ಅದನ್ನು ಎರಡನೆಯ ಸ್ವಾತಂತ್ರ್ಯ ಆಂದೋಲನ ಎಂದು ಕರೆದರು. ಇಡೀ ಊರಿಗೆ ಊರೇ ಒಂದು ಸಿದ್ಧಾಂತದಡಿ ಬಂದು ಸ್ವಾತಂತ್ರ್ಯದ ಅನಂತರ ಅವಿಸ್ಮರಣೀಯ ಘಟನೆ ಈ ಆಂದೋಲನ. ಇದು ಅಜ್ಜನ ಕೀರ್ತಿಯನ್ನೆಲ್ಲ ದೇಶದಲ್ಲೆಲ್ಲ ಹರಡಿದ್ದು ಮಾತ್ರ ಅಲ್ಲ, ತಿಂಗಳು ಪದವು ಎಂಬ ಹಳ್ಳಿಯನ್ನು ಭಾರತದ ಭೂಪಟದಲ್ಲಿ ಗುರುತಿಸುವಂತೆ ಮಾಡಿತು. ಅಲ್ಪಬುದ್ಧಿಯವರಿಗೂ ಮಹಾಬುದ್ಧಿಜೀವಿಗಳಿಗೂ ನೆಲದಜ್ಜ ಕುತೂಹಲದ ಆಕರ್ಷಣೆಯ ಬಿಂದುವಾಗಿದ್ದರು. ಕೆಲವು ಪತ್ರಿಕೆಗಳು ಅವರನ್ನು ಎರಡನೆಯ ಗಾಂಧಿ ಎಂದು ಹೊಗಳಿದರೆ, ಇನ್ನು ಕೆಲವು ಪತ್ರಿಕೆಗಳು ಅದರಲ್ಲಿ ಏನೋ ಹಿಡನ್ ಅಜೆಂಡಾ ಇದೆ ಎಂದು ಬರೆದು ರಾಜ್ಯದ ಮೂಲೆ ಮೂಲೆಯಿಂದ ಬಂದ ಸನ್ಮಾನಗಳನ್ನೆಲ್ಲ ಸಾರಾಸಕಟವಾಗಿ ನಿರಾಕರಿಸಿದರು. ರಾಜಕೀಯ ಓಟಿನ ಗಾಳದಿಂದ ತಪ್ಪಿಸಿಕೊಂಡರು. ನಾನು ಎಲ್ಲಿಗೂ ಬರುವುದಿಲ್ಲ, ನನ್ನ ಆತ್ಮ ತಿಂಗಳು ಪದವು, ನನ್ನನ್ನು ನನ್ನ ತಿಂಗಳ ಪದವನ್ನು ನಮ್ಮ ಪಾಡಿಗೆ ಬಿಡಿ, ಅದುವೇ ನೀವು ನನಗೆ ಮಾಡುವ ದೊಡ್ಡ ಉಪಕಾರ ಎಂದರು. ಹೀಗೆ ನೆಲದಜ್ಜ ನೆಲದೊಳಗಿನಿಂದಲೇ ಮೂಡಿದ ಇನ್ನೊಂದು ತಿಂಗಳು ಪದವೇ ಆದರು.
ಹಿರಿಯರಿಂದ ಬಂದ ಕೃಷಿಯನ್ನು ನಂಬಿಕೊಂಡಿದ್ದ ನೆಲದಜ್ಜ ತನ್ನ ಒಬ್ಬನೇ ಮಗ ಪ್ರಶಾಂತನನ್ನು ಅದರಲ್ಲೇ ಮುಂದುವರಿಯುವಂತೆ ಒತ್ತಾಯಿಸಿದರೂ ಆತ ಕಲಿತದ್ದು ಮತ್ತು ಕೃಷಿಗೆ ಸರಿಬರದೆ ಬೆಂಗಳೂರಿಗೆ ಹೊರಟು ಹೋಗಿ ಮದುವೆಯಾಗಿ ಅಲ್ಲೇ ನೆಲೆಸಿದ್ದಾನೆ. ತಿಂಗಳಿಗೊಮ್ಮೆ ಸಂಸಾರ ಸಮೇತ ಬಂದು ತಂದೆ ತಾಯಿಯನ್ನು ನೋಡಿಕೊಂಡು ಹೋಗುತ್ತಾನೆ. 10 ಮುಡಿ ಭತ್ತವನ್ನು ಗೇಣಿಗೆ ಕೊಟ್ಟು ಅದರಿಂದ ಬರುವ ಉತ್ಪತ್ತಿಯಿಂದ ಹೆಂಡತಿ ದೇವಕಿ ಜೊತೆಗೆ ಬಾಳುತ್ತಿದ್ದಾರೆ. ನನಗೆ ಮತ್ತು ನನ್ನಂಥ ಕಾಲೇಜು ಓದುವ ಹುಡುಗರಿಗೆ ಅಜ್ಜ ಅದ್ಭುತ ವ್ಯಕ್ತಿಯಾಗಿ ಕಂಡದ್ದು ಅವರ ಕತೆ ಹೇಳುವ ಕೌಶಲದಿಂದ. ಅವರು ಹೇಳುತ್ತಿದ್ದ ಎಲ್ಲ ಕತೆಗಳು ಅವರ ಹೃದಯದಿಂದ ಬರುತ್ತಿದ್ದವು. ಅವುಗಳನ್ನು ಅವರು ವರದಿ ರೂಪದಲ್ಲಿ ಹೇಳದೆ ಅನುಭವಿಸುತ್ತಾ ಹೇಳುತ್ತಿದ್ದರು. ಮನಸ್ಸಿಗೆ ಬೇಸರವಾದಾಗ ಅಥವಾ ಯಾವುದೇ ಗೊಂದಲವಾದಾಗ ತಮಗೊಂದು ತೀರ್ಥಕ್ಷೇತ್ರ ನೆಲದಜ್ಜ. ಅವರ ಕತೆಗಳೆಂಬ ತೀರ್ಥಕುಂಡದಲ್ಲಿ ಮುಳುಗೆದ್ದರೆ ನಾವು ಹೊಸ ಮನುಷ್ಯರಾಗುತ್ತಿದ್ದೆವು. ಹಬ್ಬಗಳು ಬಂತೆಂದರೆ ನಮಗೆಲ್ಲ ಹೊಟ್ಟೆ ತುಂಬ ಸಿಹಿ ತಿಂಡಿ, ದೇವಕಿ ಅಜ್ಜಿಯ ಕೊಡುಗೆಯಾದರೆ ಮನಸ್ಸು ತುಂಬ ಕತೆಗಳು ಅಜ್ಜನ ಉಡುಗೊರೆಯಾಗುತ್ತಿತ್ತು. ಅಂದು ಭೂಮಿ ಹುಣ್ಣಿಮೆಯ ಹಬ್ಬದ ಸಡಗರ. ದೇವಕಿ ಅಜ್ಜಿ ಏನೇನೋ ತಿಂಡಿ ಮಾಡಿ ಮಕ್ಕಳಿಗೆ ಹಂಚುತ್ತಿದ್ದರು. ತಿಂಡಿ ತಿಂದ ನಾವೆಲ್ಲ ಕತೆಗಳಿಗಾಗಿ ಅಜ್ಜನನ್ನು ಪೀಡಿಸತೊಡಗಿದಾಗ ಅಜ್ಜ ಹ್ಮ್ ಎಂದು ಅಡಿಕೆ ತುಂಡನ್ನು ಬಾಯಿಗೆ ಹಾಕಿದರು. ನಮಗೆಲ್ಲ ಖುಷಿಯೋ ಖುಷಿ. ಅಡಿಕೆ ತುಂಡು ಅಜ್ಜನ ಬಾಯಿಗೆ ಬಿದ್ದರೆ ಸಾಕು, ಕತೆಯೊಂದು ಹೆರಿಗೆಯಾದಂತೆಯೇ ಅಜ್ಜನ ಹೆರಿಗೆ ನೋವು ಕಾಣಿಸಿಕೊಂಡಿತು. ಇದು 20 ವರ್ಷದ ಹಿಂದಿನ ಘಟನೆ. ನನ್ನ 65ರ ತುಂಬು ಯೌವನ. ಊರಿಗೊಂದು ಬಾರಬೇಡ ಶಾಲೆ ಕೊಡಿ ಆಂದೋಲನಕ್ಕಿಂತ 3 ವರ್ಷಗಳ ಹಿಂದಿನ ಕತೆ. ಕೇರಳದಿಂದಲೋ ತಮಿಳುನಾಡಿನಿಂದಲೋ ಗೊತ್ತಿಲ್ಲ, ಮುನಿಯಾಂಡಿ ಎಂಬ ಒಬ್ಬ ರಬ್ಬರ್ ವ್ಯಾಪಾರಿ ಈ ಊರಿಗೆ ಬಂದ. ಬರುವಾಗಲೇ ಹಣದ ಚೀಲವನ್ನೇ ಹೊತ್ತುಕೊಂಡು ಬಂದಿದ್ದ. ಬಂದ ಕೆಲವೇ ವರ್ಷದಲ್ಲಿ ಅವರಿವರ ಜಾಗವನ್ನು ದುಪ್ಪಟ್ಟು ಬೆಲೆಗೆ ಪಡೆದುಕೊಂಡು ಊರಿಗೆ ದೊಡ್ಡ ಕುಳವೇ ಆದ. ನಾನು ಗಳಿಸಿದ ಜಾಗದಲ್ಲಿ ರಬ್ಬರ್ ನರ್ಸರಿ ಪ್ರಾರಂಭಿಸಿದ. ಹಸಿರು ತುಂಬಿದ ತಿಂಗಳು ಪದವು ಕೆಲವೇ ವರ್ಷಗಳಲ್ಲಿ ರಬ್ಬರ್ ಹಾಲಿನಿಂದ ಬಿಳಿಯಾಗತೊಡಗಿತು. ರಬ್ಬರ್ ತೋಟಕ್ಕೆ ನುಗ್ಗಿದ ದನಗಳು ಅವುಗಳ ಎಲೆಯನ್ನು ಮೇದು ವಿಚಿತ್ರ ರೋಗದಿಂದ ಸತ್ತವು. ನಾನು 2 ಸಲ ಮುನಿಯಾಂಡಿಯನ್ನು ಇದೇ ವಿಚಾರದಲ್ಲಿ ತರಾಟೆಗೆ ತೆಗೆದುಕೊಂಡೆ. ನೋಡಿ ಸ್ವಾಮಿ, ನಾನು ಯಾರದ್ದೋ ಜಾಗವನ್ನು ಮೋಸ ಮಾಡಿ ಒಳಗೆ ಹಾಕಿಲ್ಲ, ದುಪ್ಪಟ್ಟು ರೇಟು ಕೊಟ್ಟಿದ್ದೇನೆ. ಹಾಕಿದ ಹಣ ಬರಬೇಕಾದರೆ ಇದೇ ಕೃಷಿ ಮಾಡಬೇಕು. ನನ್ನ ಭೂಮಿಯಲ್ಲಿ ರಬ್ಬರ್ ಬೆಳೆಸಬಾರದು ಅಂದರೆ ಇದು ಯಾವ ಊರ ನ್ಯಾಯ ಎಂದು ನನಗೆ ಆತ ತಿರುಗಿಬಿದ್ದ. ನಮ್ಮ ಈ ಊರಿನವರೆಲ್ಲ ಬಡವರು. ಕಷ್ಟ ಬಂದಾಗ ಅವನಲ್ಲಿಗೆ ಹೋಗಿ ಕೈ ಮುಗಿಯುತ್ತಿದ್ದರು. ಆತ ನಗುವಿನಲ್ಲೇ ಮುಖವಾಡ ಹಾಕಿ ಮುಗಿದ ಕೈಗಳನ್ನು ಹಾಗೆ ಹಿಡಿದು ಮನೆಯ ಒಳಗೆ ಕರೆದುಕೊಂಡು ಬಂದು ಅವರ ಹೆಬ್ಬೆರಳನ್ನು ಗಟ್ಟಿಯಾಗಿ ಹಿಡಿದು ಖಾಲಿ ಪೇಪರಿಗೆ ಒತ್ತುತ್ತಿದ್ದ. ಇದಲ್ಲದೆ ಆತ ಭೈರವೇಶ್ವರನ ಆರಾಧಕ, ಮಾಟ ಮಂತ್ರಗಳಲ್ಲಿ ಪ್ರವೀಣ. ಪ್ರತೀ ಶುಕ್ರವಾರ ಆತನಿಗೆ ಭೈರವೇಶ್ವರನ ಆವೇಶ ಬರುತ್ತಿತ್ತು. ಆತ ಬಂದ ಮೇಲೆ ಜನ ಯಾವುದೇ ಕಾಯಿಲೆ ಬಂದರೂ ಮೊದಲು ಆತನ ಬಳಿಗೆ ಹೋಗುವಂತಾಯಿತು. ಶುಕ್ರವಾರ ಬಂತೆಂದರೆ ಸಾಕು, ಆತನ ಮನೆ ಜನರಿಂದ ತುಂಬಿ ತುಳುಕುತ್ತಿತ್ತು. ಆ ರಾತ್ರಿ ಬಂದವರಿಗೆಲ್ಲ ಆತನೇ ಸಾಕ್ಷಾತ್ ಭೈರವೇಶ್ವರನೇ ಆಗಿ ಮೆರೆಯುತ್ತಿದ್ದ. ಮಾಟ ಮಂತ್ರದ ಭಯದಿಂದ ಬಡವರಾದ ಜನ ಆತ ಹೇಳಿದ ಮಾತಿಗೆ ಎದುರಾಡುತ್ತಿರಲಿಲ್ಲ. ತನ್ನ ಮಾಂತ್ರಿಕ ಮತ್ತು ಆರ್ಥಿಕ ಶಕ್ತಿಯಿಂದ ಮುನಿಯಾಂಡಿ ತಿಂಗಳು ಪದವನ್ನೇ ನುಂಗಲು ಪ್ರಯತ್ನಿಸುತ್ತಿದ್ದ. ಜನರೆಲ್ಲ ಮೂಢನಂಬಿಕೆಯ ಕೂಪದಲ್ಲಿ ಬಿದ್ದಿದ್ದ ಕಾರಣ ಜನ ನನ್ನ ಮಾತನ್ನು ಕೇಳುವಂತಿರಲಿಲ್ಲ. ಮುನಿಯಾಂಡಿಯನ್ನು ಏನಾದರೂ ಮಾಡದಿದ್ದರೆ ಈ ತಿಂಗಳು ಪದವು ರಬ್ಬರ್ ಗಿಡಗಳಿಂದಲೂ ಮಾಟ ಮಂತ್ರಗಳಿಂದಲೂ ಸರ್ವನಾಶವಾಗುವುದರಲ್ಲಿ ನನಗೆ ಸಂಶಯವಿರಲಿಲ್ಲ. ಆದರೆ ನಾನು ಏನೂ ಮಾಡಲಾರದೆ ಸುಮ್ಮನಿರಬೇಕಾಯಿತು. ಒಂದು ಶುಕ್ರವಾರ ಮುನಿಯಾಂಡಿಯಿಂದ ನನಗೆ ಕರೆ ಬಂತು. ಪ್ರಧಾನ ವಿಚಾರವೊಂದು ಮಾತನಾಡಲಿದೆ, ಶುಕ್ರವಾರ ರಾತ್ರಿ ಬರಬೇಕಂತೆ ಎಂದು ಆತ ಕೆಲಸದಾಳಿನಲ್ಲಿ ಹೇಳಿ ಕಳಿಸಿದ್ದ. ಯಾವ ವಿಚಾರವಾಗಿರಬಹುದು ಎಂದು ನನ್ನ ತಲೆ ಕೊರೆಯತೊಡಗಿತು.
ಆತನ ಮನೆ ತಲುಪಿದಾಗ ಸುಮಾರು 300ರಷ್ಟು ಜನ ಅಲ್ಲಿ ನೆರೆದಿದ್ದರು. 2-3 ಜನ ರಾಜಕಾರಣಿಗಳು ಪ್ರತ್ಯೇಕ ಆಸನವೊಂದರಲ್ಲಿ ಕುಳಿತಿದ್ದರು. ನನ್ನ ಆಗಮನ ಎಲ್ಲರಿಗೂ ಕುತೂಹಲವನ್ನುಂಟು ಮಾಡಿತ್ತು. ಎಲ್ಲರಲ್ಲೂ ಮುಗುಳು ನಗುತ್ತಾ ಕಂಬದ ಬದಿಯಲ್ಲಿ ಕುರ್ಚಿಯೊಂದರಲ್ಲಿ ಕುಳಿತುಕೊಂಡೆ. ನನ್ನಲ್ಲಿ ಯಾರೂ ಕರೆದು ಮಾತನಾಡುವ ಗೋಜಿಗೆ ಹೋಗಲಿಲ್ಲ. ರಾತ್ರಿ ಸುಮಾರು 9 ಗಂಟೆಗೆ ಮುನಿಯಾಂಡಿಗೆ ಭೈರವನ ಆವೇಶ ಬಂತು. ಹಣೆ ತುಂಬ ಕುಂಕುಮ ಹಚ್ಚಿಕೊಂಡು ಮಾರುದ್ದದ ಮುಡಿಯನ್ನು ಇಳಿಯಬಿಟ್ಟು ತಲೆಯನ್ನು ಹಿಂದಕ್ಕೂ ಮುಂದಕ್ಕೂ ವೇಗವಾಗಿ ಚಲಿಸುತ್ತಿದ್ದ. ಎರಡು ಕೈಗಳಲ್ಲೂ ಉರಿಯುತ್ತಿದ್ದ ಕಂಚಿನ ದೀವಟಿಗೆ ಹಿಡಿದು ಭಯಂಕರ ಹೂಂಕಾರ ಮಾಡಿ ನರ್ತಿಸುತ್ತಿದ್ದ. ಜನರು ಸುತ್ತಲೂ ನಿಂತು ಕೈಮುಗಿಯುತ್ತಾ ಆತನ ಭಯಂಕರ ಅವತಾರ ನೋಡುತ್ತಿದ್ದರು. ನಾನು ಕುಳಿತಲ್ಲೇ ಇದ್ದೆ. ಆತ ಆವೇಶಗೊಂಡು ನರ್ತಿಸುತ್ತಾ ರಾಜಕಾರಣಿಯ ಹತ್ತಿರ ಹೋ ಹೋ ಹ್ಞೂ ಎಂದು ಗರ್ಜಿಸಿದ. ನಮ್ಮಿಂದ ಏನಾಗಬೇಕು? ಒಬ್ಬ ರಾಜಕಾರಣಿ ತಗ್ಗಿದ ಧ್ವನಿಯಿಂದ ನುಡಿದ. ಈ ಊರಿನಲ್ಲಿ ಚಿನ್ನದ ನಿಕ್ಷೇಪ ಇದೆ, ಅದನ್ನು ತೆಗೆಸುವ ಕೆಲಸ ನನ್ನ ಸೇವಕನಿಗೆ ಕೊಡಿಸು, ಮುನಿಯಾಂಡಿ ಗದರಿಸಿದ. ನೆರೆದ ಜನರೆಲ್ಲ ಮೂಕವಿಸ್ಮಿತರಾದರು. ತಿಂಗಳು ಪದವಿನಲ್ಲಿ ಹಲವು ವರ್ಷಗಳ ಹಿಂದೆ ಚಿನ್ನದ ನಿಕ್ಷೇಪ ಇರುವುದು, ಅದರ ಬಗ್ಗೆ ಭೂಗರ್ಭ ಸಂಶೋಧಕರು ಸಂಶೋಧನೆ ಮಾಡಿ ಒಂದು ಗುರುತು ಹಾಕಿ ಹೋಗಿದ್ದರು. ಇದು ಇವನಿಗೆ ಹೇಗೆ ಗೊತ್ತಾಯಿತು ಎಂದು ನನಗೆ ತಿಳಿಯಲಿಲ್ಲ. ಹೇಗೆ ನನ್ನ ಮಾತು ನಡೆಸಿಕೊಡ್ತೀಯಾ? ಮುನಿಯಾಂಡಿ ಆ ರಾಜಕಾರಣಿಯ ಹತ್ತಿರ ಬಂದ. ನಮ್ಮಿಂದ ಯಾವುದೇ ತೊಂದರೆ ಇಲ್ಲ, ಆದರೆ ಏನು ಆದರೆ? ಅದು ನೆಲದಜ್ಜ ಒಪ್ಪಿದರೆ. ಮುನಿಯಾಂಡಿ ನಾನು ಕುಳಿತಲ್ಲಿಗೆ ಆವೇಶದಿಂದ ಬಂದ. ಜನರೆಲ್ಲರ ದೃಷ್ಟಿ ನನ್ನ ಕಡೆಗೆ ಬಂತು. ಏನು ನಿನ್ನ ಅಭಿಪ್ರಾಯ? ಮುನಿಯಾಂಡಿ ದುರುಗುಟ್ಟಿ ನೋಡುತ್ತಾ ಕೇಳಿದ. ತಿಂಗಳು ಪದವು ಈ ಊರಿನ ಆತ್ಮ. ಚಿನ್ನದ ಅದಿರಿನ ನೆಪದಲ್ಲಿ ಅದನ್ನು ಚಿಂದಿ ಚಿತ್ರಾನ್ನ ಮಾಡಲು ನಾನು ಬಿಡಲಾರೆ. ನಿನ್ನ ಯಾವ ನಾಟಕವೂ ನನ್ನ ಮುಂದೆ ನಡೆಯುವುದಿಲ್ಲ ಎಂದು ಹೇಳುತ್ತಿದ್ದಂತೆಯೇ ಮುನಿಯಾಂಡಿ ಹ್ಞೂ ಹ್ಞೂ ಎಂದು ಗರ್ಜಿಸುತ್ತಾ ತನ್ನ ಕೈಯಲ್ಲಿದ್ದ ದೀವಟಿಕೆಯಿಂದ ನನ್ನ ತಲೆಗೆ ಬಡಿದ. ಮತ್ತೇನಾಯಿತೆಂದು ನನಗೆ ಗೊತ್ತಿರಲಿಲ್ಲ. ಮುಖ ತುಂಬ ತಂಪು ನೀರು ತಾಗಿದಾಗ ಎಚ್ಚರ ಆಯಿತು. ಹಣೆಗೆ ಗಾಯವಾಗಿ ರಕ್ತ ಸೋರುತ್ತಿತ್ತು. ನಾನು ಕುರ್ಚಿಯಿಂದ ನೆಲಕ್ಕೆ ಬಿದ್ದಿದ್ದೆ. ಮುನಿಯಾಂಡಿ ಗೆಲುವಿನ ನಗೆ ಬೀರುತ್ತಾ ನರ್ತಿಸುತ್ತಿದ್ದ. ಮುಖಕ್ಕೆ ನೀರು ಹಾಕಿದವನ ಕೈ ಹಿಡಿದು ಎದ್ದು ನಿಂತೆ. ತಲೆ ದೇಹ ಇಡೀ ವಿಪರೀತ ನೋವಾಗುತ್ತಿತ್ತು. ಇಡೀ ತಿಂಗಳು ಪದವಿನ ಆತ್ಮಶಕ್ತಿಯೇ ನನ್ನಲ್ಲಿ ಆವೇಶಗೊಂಡಂತೆ ಭಾಸವಾಗುತ್ತಿತ್ತು. ನೇರವಾಗಿ ಮುನಿಯಾಂಡಿ ಇದ್ದಲ್ಲಿಗೆ ನುಗ್ಗಿ ಏನಾಗುತ್ತಿದೆ ಎಂದು ಗಮನಿಸುವುದರಲ್ಲಿ ಆತನ ಕೈಯಲ್ಲಿದ್ದ ದೀವಟಿಕೆ ಎಳೆದು ಅದರಲ್ಲೇ ಆತನ ಕಪಾಲಕ್ಕೆ ಒಂದು ಬಿಗಿದೆ. ಆತ ದೊಪ್ಪನೆ ನೆಲಕ್ಕೆ ಕುಸಿದ. ಆತನ ಹೆಂಡತಿ ಎಂಡೆ ದೈವಮೇ ಎಂದು ಆತನ ಮೇಲೆ ಬಿದ್ದು ಗೋಳಾಡಿದಳು. ನೆರೆದಿದ್ದ ಜನ ಸ್ವಲ್ಪ ಆತನ ಸುತ್ತ ನೆರೆದರೆ ಉಳಿದವರು ಹೆದರಿ ಮನೆಯ ಕಡೆಗೆ ಓಡಿದರು. ನಾನು ಹೇಗೋ ಮನೆಗೆ ಬಂದುಬಿಟ್ಟೆ. ಕತೆ ಸಾಕು, ತಿಂಡಿ ತಿನ್ನಿ. ದೇವಕಿ ಅಜ್ಜಿ ತಿಂಡಿ ತಂದಿಟ್ಟು ಕತೆಗೆ ಬ್ರೇಕ್ ಹಾಕಿದರು. ದೇವರಿಗೆ ಹೊಡೆಯುವುದು ತಪ್ಪಲ್ಲವೇ ಅಜ್ಜ? ನನ್ನ ತಮ್ಮ ಕೇಳಿದ. ನೆಲದ ಒಪ್ಪಿಗೆ ದೊರೆತರೆ ದೇವರು ಹೊಡೆದರೆ ದೇವರಿಗೂ ಹೊಡೆಯಬಹುದು, ಆದರೆ ದೇವರು ಹೊಡೆಯುವುದಿಲ್ಲ. ಮತ್ತೆ ನಿಮಗೆ ಹೊಡೆದದ್ದು? ನನಗೆ ಹೊಡೆದದ್ದು ಮುನಿಯಾಂಡಿ. ಮತ್ತೆ ಮುನಿಯಾಂಡಿ ಏನಾದ? ನಾನು ಕುತೂಹಲದಿಂದ ಕೇಳಿದೆ. ಒಂದು ವಾರ ಆಸ್ಪತ್ರೆಯಲ್ಲಿದ್ದ, ಮತ್ತೆ ಅಲ್ಲಿಂದಲೇ ಊರಿಗೆ ಹೋದ. ಅಜ್ಜ ಇನ್ನೊಂದು ಅಡಿಕೆ ತುಂಡು ಬಾಯಿಗೆ ಹಾಕಲು ಕೈ ಎತ್ತಿದಾಗ ಅಜ್ಜಿ ದುರುಗುಟ್ಟಿ ನೋಡಿದರು. ನಿಮಗೂ ತಂದಿದ್ದೇನೆ, ತಗೊಳ್ಳಿ. ಅಜ್ಜಿ ಅಜ್ಜನ ಮುಂದೆ ತಿಂಡಿಯ ತಟ್ಟೆ ಇಟ್ಟರು. ಚಿನ್ನದ ಅದಿರನ್ನು ತುಂಬಿಸಿಕೊಂಡಿದ್ದ ತಿಂಗಳು ಪದವಿನಂತೆ ಕತೆಗಳ ಅದಿರನ್ನು ತುಂಬಿಸಿಕೊಂಡ ನೆಲದಜ್ಜನನ್ನು ತಿಂಡಿ ತಿನ್ನುವುದನ್ನು ಬಿಟ್ಟು ನೋಡತೊಡಗಿದೆ. ಅಜ್ಜ ತಿಂಗಳು ಪದವಿನಂತೆ ನನ್ನ ಹೃದಯದೊಳಗೆ ವ್ಯಾಪಿಸತೊಡಗಿದರು.